ಹಿಡಕಲ್ ಕಣದಾಗ ಏನೇನಾಯ್ತು ಮತ್ತು ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ ಅದು ಮತ್ತು ಅಲ್ಲಿ ಯಾವ ಎಷ್ಟು ಟ್ರ್ಯಾಕ್ಟರ್ಗಳು ಬಂದಿದ್ದು, ನಾವು ಉತ್ತರ ಕರ್ನಾಟಕದ ಯಾವ ಯಾವ ತಿಂಡಿ ಡ್ರೈವರ್ಗಳು ಬಂದಿದ್ರು ಅಂತ ಹೇಳಿ ಎಲ್ಲರೂ ಈ ವಿಡಿಯೋ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಹುಡುಗಿ. ವಿಷಯ ಏನಪ್ಪ ಅಂದ್ರೆ, ನಿನ್ನೆ ನಡೆದ ಹಿಡಕಲ್ ಕಣದಲ್ಲಿ ಯಾವ ಟ್ರ್ಯಾಕ್ಟರ್ ಪ್ರಥಮ ಸ್ಥಾನ ಹಾಗೂ ದ್ವಿತೀಯ ಸ್ಥಾನ ಹಾಗೂ ತೃತೀಯ ಸ್ಥಾನ ಹಾಗೂ ಚತುರ್ಥ ಸ್ಥಾನ, ನಾಲ್ಕು ಬಹುಮಾನಗಳು ಇದ್ದು ನೋಡ್ರಿ. ಆ ಬಹುಮಾನ ಯಾವ ಟ್ರ್ಯಾಕ್ಟರ್ಗಳು ಹೋಗ್ಯಾವು ಮತ್ತು ಯಾವ ಟ್ರ್ಯಾಕ್ಟರ್ಗಳು ಬಂದಿದ್ದು ಎಲ್ಲ ಈ ವಿಡಿಯೋದಾಗ ನೋಡ್ರಿ. ಮತ್ತು ರೀ ಮೊದಲಿಗೆ ಹೇಳ್ತ ನೋಡ್ರಿ, ಕಾಟಕ್ಕೆ ಎಲ್ಲ ಕೊಡ್ರಿ. ಟೋಟಲ್ ಅಲ್ಲಿ ಎಂಟು ಗಾಡಿಗಳು ಬಂದಿದ್ದು ರೀ. ಎಂಟು ಗಾಡಿ ಯಾವ್ಯಾವ ಅಂದ್ರೆ ನೋಡ್ರಿ, ಎಂಟು ಗಾಡಿ ಹೇಳ್ತ ನೋಡ್ರಿ. ಯಲಪಾರಟ್ಟಿ ಫೈಟರ್ದ ಅದ, ರಾಮದುರ್ಗ ಹುಲಿ, ನಿಡಗುಂದಿ ದಾದ, ಮತ್ತು ಪಾಮಲದಿನ್ನಿ ಬಾಸ, ಮತ್ತು ಡಿ ಬಾಸ್ ಕಬ್ಬೂರ, ಡವಳೇಶ್ವರ ಡಾನ ಅಂತ, ಮೂಡಲಗಿ ದಾದ, ಕೊನ್ನೂರು ಕುಬೋಟ. ಇಷ್ಟು ಟ್ರ್ಯಾಕ್ಟರ್ಗಳು ಬಂದಿದ್ವು ರೀ ಅಂತ್ರಿ. ಹಂಗೆ ಇನ್ನೇ ಸುತ್ತಿ ಬಳಸಿ ಏನು ಭಾಳ ಹೇಳಕ್ಕೆ ಇಷ್ಟಪಡಂಗಿಲ್ಲ ರೀ. ನೀವೆಲ್ಲ ಭಾಳ ಹೇಳಬೇಡತ್ತಂದ್ರಿ. ಅಲ್ಲಿ ಪ್ರಥಮ ಬಹುಮಾನ ಏನೈತಿ ನೋಡ್ರಿ, ಕೊನ್ನೂರು ಕುಬೋಟ ಐತ್ರಿ, ರಾಜುನ ಡ್ರೈವಿಂಗ್ ರೀ. ಪ್ರಥಮ ಬಹುಮಾನ ಕೊನ್ನೂರು ಕುಬೋಟ. ಪ್ರಥಮ ಬಹುಮಾನ ಅಲ್ರಿ 30,000 ಐತ್ರಿ ಅಂತ್ರಿ. ದ್ವಿತೀಯ ಬಹುಮಾನ ಮೂಡಲಿಗೆ ದಾದ ರೀ, ವಿನೋದನ ಡ್ರೈವಿಂಗ್ ಮಾಡಿರಿ. ದ್ವಿತೀಯ ಬಹುಮಾನ ಮೂಡಲಿಗೆ ದಾದ ರೀ. ತೃತೀಯ ಬಹುಮಾನ ಡಿ ಬಾಸ್ ಕಬ್ಬೂರ್ ರೀ, ಸುನೀಲನ ಡ್ರೈವಿಂಗ್ ರೀ. ತೃತೀಯ ಬಹುಮಾನ ಡಿ ಬಾಸ್ ಕಬ್ಬೂರ್ ರೀ, ತೃತೀಯ ಬಹುಮಾನ ರೀ. ಅಂದ್ರಿ ನಾಲ್ಕನೇ ಬಹುಮಾನ ರೀ ಡವಳೇಶ್ವರ ಡಾನ್ ರೀ, ಶಿವಣ್ಣ ಡ್ರೈವಿಂಗ್ ರೀ. ನಾಲ್ಕನೇ ಬಹುಮಾನ ಡವಳೇಶ್ವರ ಡಾನ್ ರೀ. ಈ ರೀತಿ ಎಲ್ಲ ಬಹುಮಾನಗಳು ಇದ್ದು ನೋಡ್ರಿ. ಆ ಕಣದಾಗ ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಯಾವ ಯಾವ ಎಲ್ಲ ಹೇಳಿ ನೋಡ್ರಿ ಈ ವಿಡಿಯೋದಾಗ ರೀ. ಹಂಗೆ ಇಷ್ಟ ಹೇಳಿ ವಿಡಿಯೋ ಎಂಡ್ ಮಾಡ್ತೇನೆ ರೀ. ಇನ್ನು ಪ್ರತಿಯೊಂದು ವಿಡಿಯೋಗಳು ನೋಡ್ರಿ, ನಿಮ್ಗೆ ಅಗದಿ ಚಲೋದೊಮ್ಮಿಗೆ ಎಲ್ಲ ಕಂಟೆಂಟ್ ಕೊಡ್ತೇನೆ ರೀ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋನ ಭಾಳ ಲೆಂತ್ ಆಗಂಗಿಲ್ಲ ಖರೆ ರೀ. ಎಲ್ಲ ಬರಕ್ಕೆ ನಿಮ್ಗೆ ನಾಲೆಜ್ ಸಿಗುವಂಥದ ಒಂದು ಈ ಕಣದಾಗ ಏನೇನು ಆಯ್ತು ಅಷ್ಟು ಇಷ್ಟು ಹೇಳ್ರಿ. ಇಂಥ ಇದೇ ರೀತಿ ವಿಡಿಯೋ ಹಾಕ್ತೇನೆ ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಗೆ ಸಪೋರ್ಟ್ ಮಾಡಿರಿ. ನೋಡೋಣ್ರಿ ಎಷ್ಟು ಜನ ಸಪೋರ್ಟ್ ಮಾಡ್ತೀರಿ, ಎಷ್ಟು ಜನ ಕಮೆಂಟ್ ಸಪೋರ್ಟ್ ಮಾಡ್ತಿರಲ್ಲ ಅಷ್ಟು ಜನ ಕಮೆಂಟ್ ಮಾಡಿರಿ. ನೀವು ನನಗೆ ಎಷ್ಟು ಜನ ಸಪೋರ್ಟ್ ಮಾಡ್ತೀರಿ ನೋಡ್ರಿ, ಅಷ್ಟು ಎಲ್ಲರೂ ಇವತ್ತು ನೋಡೇ ಬಿಡೋಣ್ರಿ. ಎಷ್ಟು ಜನ ನನಗೆ ಸಪೋರ್ಟ್ ಮಾಡ್ತೀರಿ ಎಲ್ಲರೂ ಒಂದೊಂದು ಕಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋದಾಗ ಇಷ್ಟ ರೀ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಏನಾರೇ ಡೌಟ್ ಇದ್ರು ಮತ್ತು ಏನೇ ನಿಮಗೆ ಕ್ವಶನ್ ಇದ್ರು ಬನ್ರಿ, ಕಮೆಂಟ್ ಹೇಳ್ರಿ, ಆನ್ಸರ್ ಮಾಡ್ತೇನೆ ರೀ. ಈಗ ಫ್ರೀ ಇದೀನಿ ರೀ ನಾ. ಯಾಕಂದ್ರೆ ನೀವು ಭಾಳ ಕಮೆಂಟ್ ಮಾಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಆದ್ರೆ ಏನು ಮಾಡಿದ್ರಿ, ಭಾಳ ಮಂದಿ ಕಾಲು ಕಟ್ ಮಾಡ್ತೀರಿ, ಫೋನ್ ಮಾಡ್ತೀರಿ. ಏನು ಮಾಡೋದ್ರಿ, ನನ್ನ ಮೊಬೈಲ್ ಇರೋದು ಒಂದು ಮೊಬೈಲ್ ರೀ. ಅದಕ್ಕೆ ಎಷ್ಟು ತಾಪ್ ಕೊಡ್ರಿ ಹೇಳ್ರಿ ನೀವು. ಅದಕ್ಕೆ ಎಷ್ಟು ಅಂತ ಹೇಳಿ ತಾಪ್ ಕೊಡ್ರಿ ಆ ರೀತಿ ಅಂದ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ತಾಪ ಆದ್ರಿ, ಚಾರ್ಜಿಂಗ್ ಇರಂಗಿಲ್ಲ ರೀ. ಆ ಕಡೆ ಕಣದಾಗ ಹೋಯ್ತಿಲ್ಲ ರೀ, ಲೈಟ್ ದೇವಸ್ಥಾನ ಇರಂಗಿಲ್ಲ ರೀ. ಅದಕ್ಕೋಸ್ಕರ ವೀಡಿಯೋದು ಬಿಡ್ಲಾಕ ಲೇಟ್ ಆಗ್ತೈತೆ ರೀ. ಅದಕ್ಕೆ ನಿಮಗೂ ಹೇಳಕ್ಕೆ ಲೇಟ್ ಆಗ್ತೈತೆ ರೀ. ಅದಕ್ಕೆ ಎಲ್ಲರಿಗೆ ಸಾರಿ ಕೇಳ್ತೇನೆ ರೀ. ಈ ಕಣದಾಗ ಇಷ್ಟ ಆಗೈತ್ರಿ. ಮತ್ತು ಈ ಕಣದಾಗ ಇಷ್ಟ ಆಗಿದ್ದೀರ ಅನ್ನರಿ. ಮತ್ತೇನಿಲ್ಲ ರೀ, ಇನ್ನೇನು ಭಾಳ ಹೇಳಕ್ಕೆ ಇಷ್ಟಪಡಂಗಿಲ್ಲ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಮುಂದಿನ ಕಣ ಯಾವ್ದಾವ ಎಲ್ಲದಾವ ಅಂತ ಹೇಳಿ ಎಲ್ಲ ನಿಮ್ಗೆ ಲೈವ್ ಅಪ್ಡೇಟ್ ಕೊಡ್ತೇನೆ ರೀ. ಮುಂದಿನ ಕಣ ಸಿಗ್ತೇನೆ ಎಲ್ಲ.